ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಅಪವರ್ತ್ಯದ ಬಗ್ಗೆ ಹೇಳ್ತಾ ಇದ್ದೇನೆ. ಅಪವರ್ತ್ಯ ಅಂದರೆ ಏನು? ಅಪವರ್ತ್ಯ ಅಂದರೆ ಒಂದು ಸಂಖ್ಯೆಯ ಗುಣಲಬ್ಧಗಳನ್ನು ಆ ಸಂಖ್ಯೆಯ ಅಪವರ್ತ್ಯಗಳು ಎನ್ನುತ್ತೇವೆ. ಅಂದರೆ ಒಂದು ಸಂಖ್ಯೆಯ ಗುಣಲಬ್ಧಗಳು ಉದಾಹರಣೆಗೆ ಯಾವುವು? ಈಗ ನಾನು ಒಂದು ಸಂಖ್ಯೆ 2ನ್ನು ನಾನು ತೆಗೆದುಕೊಂಡಿದ್ದೇನೆ. ಉದಾಹರಣೆಗೆ ಎರಡರ ಗುಣಲಬ್ಧಗಳು 2, 4, 6, 8, 10 ಹೀಗೆ ಮುಂದೆ ಬರುವಂತಹ ಎಲ್ಲ ಸಂಖ್ಯೆಗಳು. ಇನ್ನು ನಾವು ಹೇಳೋದಾದರೆ ನಮ್ಮ ಮಗ್ಗಿಗಳಲ್ಲಿ ಬರುವಂತಹ ಸಂಖ್ಯೆಗಳು, ಎರಡರ ಮಗ್ಗಿಗಳು 2, 4, 6, 8, 10 ಈ ಥರನಾಗಿ ಬರ್ತಕ್ಕಂಥ ಸಂಖ್ಯೆಗಳಿಗೆ ನಾವು ಅಪವರ್ತ್ಯಗಳು ಅಂತ ಹೇಳ್ತೀವಿ. ಇವು ಎರಡರ ಅಪವರ್ತ್ಯಗಳು. ಇನ್ನು ನಾವು ಬೇರೆ ಬೇರೆ ಉದಾಹರಣೆಗಳನ್ನು ನೋಡಿದಾಗ ಮೂರರ ಅಪವರ್ತ್ಯಗಳು 3, 6, 9, 12 ಹೀಗೆ. ಇನ್ನು ನಾಲ್ಕರದ್ದು ನೋಡಿದ್ರೆ ನಾಲ್ಕರ ಅಪವರ್ತ್ಯಗಳು 4 ಕಳೆ 8, 4 3 12, 4 16, 4 5 20 ಹೀಗೆ. ಇನ್ನು ಐದರದ್ದು ಕೂಡ ನಾವು ನೋಡಿದರೆ 5 5 2 10, 5 3 15, 5 4 20, 5 5 25. ಸೊ ಅಪವರ್ತ್ಯ ಅಂತಂದರೆ ಎರಡರ ಅಪವರ್ತ್ಯವನ್ನು ನಾವು ಬರೆಯಬೇಕಂತಂದರೆ ಅದರಲ್ಲಿ ಬರುವಂತಹ ಮಗ್ಗಿಗಳು, ಅವುಗಳಿಗೆ ನಾವು ಗುಣಲಬ್ಧಗಳು ಎರಡು ಆ ಸಂಖ್ಯೆಯ ಮಗ್ಗಿಗಳನ್ನು ನಾವು ಬರ್ಕೊಳ್ಬೇಕು. ಉದಾಹರಣೆಗೆ ಎರಡರದು, ಮೂರರ ಮತ್ತು ನಾಲ್ಕರ ಹಾಗೂ ಐದರ ಗುಣ ಅಪವರ್ತ್ಯಗಳನ್ನು ನಾನು ಇಲ್ಲಿ ಬರೆದಿದ್ದೇನೆ. ಇದೇ ಥರನಾಗಿ ಯಾವುದೇ ಸಂಖ್ಯೆಯಾಗಿರ್ಬೋದು, ಆ ಸಂಖ್ಯೆಯ ಮಗ್ಗಿಗಳನ್ನು ನಾವು ತೆಗೆದುಕೊಂಡ್ರೆ ಅವೇ ಆ ಸಂಖ್ಯೆಯ ಅಪವರ್ತ್ಯಗಳಾಗಿರ್ತವೆ. ಇನ್ನು ಈ ಅಪವರ್ತ್ಯಗಳು ಯಾವಾಗಲೂ ಅನಂತವಾಗಿರ್ತವೆ. ಅಂದರೆ ಯಾವುದೇ ಸಂಖ್ಯೆಯ ಅಪವರ್ತ್ಯಗಳು, ನಾವು ಯಾವುದೇ ಒಂದು ಸಂಖ್ಯೆಯನ್ನು ತೆಗೆದುಕೊಂಡ್ರೆ ಆ ಸಂಖ್ಯೆಯ ಅಪವರ್ತ್ಯಗಳು ಇಲ್ಲಿ ಬಂದಿರತಕ್ಕಂಥ ಸಂಖ್ಯೆಗಳು ಅನಂತವಾಗಿರುತ್ತವೆ, ಅದು ಅಪರಿಮಿತವಾಗಿರ್ತವೆ, ಜಾಸ್ತಿ ಇರುತ್ತವೆ, ಒಂದೇ ಎರಡು ಅಂತಿರಲ್ಲ, ಇಲ್ಲಿಂದ ಹಾಗೆ ಮುಂದೆ ಹೋಗ್ತಾ ಇರ್ತವೆ. ಹಾಗಾಗಿ ಇವುಗಳನ್ನು ಅನಂತವಾಗಿರುತ್ತವೆ ಅಂತ ಹೇಳ್ತಾರೆ. ಇನ್ನು ಇದೇ ಥರನಾಗಿ ಬೇರೆ ಉದಾಹರಣೆಗಳನ್ನು ನಾವು ನೋಡ್ಬೋದು. ಉದಾಹರಣೆಗೆ ನಾನು ಬೇರೆ 10ರ ಅಪವರ್ತಗಳನ್ನು ನಾನು ನೋಡಿದಾಗ ಇಲ್ಲಿ ಒಂದನೇದು 10, 20, 30, 40, 50, 60, 70, ಹೀಗೆ ಹೀಗೆ ಮುಂದೆ ಹೋಗ್ತಾ ಇರ್ತವೆ. ಇಂತಹ ಸಂಖ್ಯೆಗಳಿಗೆ ನಾವು ಅಪವರ್ತ್ಯಗಳು ಅಂತ ಹೇಳ್ತೀವಿ. ಇವು ಅಭ್ಯಾಸದ ಲೆಕ್ಕಗಳು. 6ರ ಅಪವರ್ತನಗಳನ್ನು ಬರೆ, 7ರ ಅಪವರ್ತಗಳನ್ನು ಬರೆ, 8ರ ಅಪವರ್ತಗಳನ್ನು ಬರೆ. ಇಲ್ಲಿ ನಾಲ್ಕು ನಾಲ್ಕು ಸಂಖ್ಯೆಗಳನ್ನು ಸಾಕು, ಅದಕ್ಕೆ ನಾನು 4 ಸಂಖ್ಯೆ ಅಂತ ಬರೆದಿದ್ದೀನಿ. 6ರ 4 ಸಂಖ್ಯೆಗಳು 6, 12, 18 ಮತ್ತು 24. ಮುಂದೆ ನೀವು ಹಾಗೆ ಬಿಟ್ಟರು ನಡೆಯುತ್ತೆ, ಚುಕ್ಕೆ ಹಾಕಿಬಿಟ್ಟು. ಸೊ ಈ ಅಭ್ಯಾಸದ ಲೆಕ್ಕಗಳೊಂದಿಗೆ ಇವತ್ತಿನ ಈ ಅಪವರ್ತ ವಿಷಯವನ್ನು ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.